Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಜೆಕರ್ಯ ಒಂಬತ್ತನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವೆನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ದೇವರು ನಮಗೆ ಏನ್ ಮಾಡುವರಾಗಿದ್ದಾರೆ? ಎರಡರಷ್ಟು ಸುಖವನ್ನು ಕರ್ತನು ನಮಗೆ ಏನ್ ಮಾಡುವರಾಗಿದ್ದಾರೆ? ಕೊಂಡು ಬರುವರಾಗಿದ್ದಾರೆ. ಯೋಬನ ಜೀವಿತದಲ್ಲಿ ನೋಡುವಾಗ ಕ- ಅವನಿಗಿದ್ದಂಥ ಆಸ್ತಿ ಪಾಸ್ತಿ ಎಲ್ಲ ಅದೇನಾಯ್ತು? ಹೊರಟು ಹೋಯಿತು. ಶರೀರ ಅದು ಬಲಹೀನವಾಯಿತು. ಆದರೆ ಕರ್ತನು ಅವನ ಅಂತ್ಯಸ್ಥಿತಿಯನ್ನ ದೇವರು ಏನ್ ಮಾಡಿದರು? ಎರಡರಷ್ಟು ಸುಖದಿಂದ ಅದನ್ನೇನ್ ಮಾಡಿದರು? ಆಶೀರ್ವಾದಿಸಿದರು. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಅನೇಕ ಆಶೀರ್ವಾದಗಳನ್ನು ನಾವು ಏನಾಗಿರ್ತೇವೆ? ಕಳೆದುಕೊಂಡಿರ್ತೇವೆ. ನಮ್ಮ ವ್ಯಾಪಾರ ಜೀವಿತದಲ್ಲಾಗಿರ್ಬೋದು, ನಮ್ಮ ಬಿಸ್ನೆಸ್ಗಳಲ್ಲಾಗಿರ್ಬೋದು, ಅದೇನಾಗಿರುತ್ತೆ? ಕುಗ್ಗಿ ಹೋಗಿರುತ್ತೆ. ಆದರೆ ಕರ್ತನು ನಮಗೆ ಏನ್ ಮಾಡುವವರಾಗಿದ್ದಾರೆ? ಎರಡರಷ್ಟು ಸುಖವನ್ನು ಕರ್ತನು ನಮಗೆ ಕೊಂಡು ಬರುವವರಾಗಿದ್ದಾರೆ. ಹೇಗೆ ದೇವರು ಯೋಬನ ಜೀವಿತದಲ್ಲಿ ಎರಡರಷ್ಟು ಸುಖವನ್ನು ತೆಗೆದುಕೊಂಡು ಬಂದರೋ, ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ನಮಗೆ ಎರಡರಷ್ಟು ಸುಖವನ್ನ ಕೊಂಡು ಬಂದು ನಮ್ಮನ್ನು ಆಶೀರ್ವಾದಿಸುವವರಾಗಿದ್ದಾರೆ. ನಾನು ಬಲಹೀನನಾಗಿದ್ದೇನೆ ಎಂದು ನಾವು ಇವತ್ತು ಯೋಚಿಸುವಂಥದ್ದು ಬೇಡ. ನಮ್ಮ ಆಸ್ತಿ ಪಾಸ್ತಿಗಳೆಲ್ಲ ಕಳೆದು ಹೋಯಿತು ಎಂದು ನಾವು ಇವತ್ತು ಯೋಚಿಸುವಂಥದ್ದು ಬೇಡ. ಕರ್ತನು ನಮಗೆ ಎರಡರಷ್ಟು ಸುಖವನ್ನ ಅನುಗ್ರಹಿಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿಮ್ಮ ನಾಮಕ್ಕೆ ಸ್ತೋತ್ರ ದೇವರೇ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂಥ ಜನಗಳನ್ನು ನೀನು ಮುಟ್ಟು ಸ್ವಾಮಿ, ಎರಡರಷ್ಟು ಸುಖವನ್ನು ಅನುಗ್ರಹಿಸ್ರಿ. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.